ಮಹಾಶಿವರಾತ್ರಿ ಆ ಒಂದು ರಾತ್ರಿಯ ರಹಸ್ಯ, ನೀವು ತಿಳಿಯಲೇಬೇಕಾದ ಪೂಜಾ ಗುಟ್ಟುಗಳು. ನಿಮಗೆ ಗೊತ್ತೇ, ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಕೇವಲ ಒಂದು ರಾತ್ರಿ ಮಾತ್ರ ಇಡೀ ಬ್ರಹ್ಮಾಂಡದ ಶಕ್ತಿ ನಿಮ್ಮ ಬೆನ್ನು ಮೂಳೆಯ ಮೂಲಕ ಮೇಲೇರಲು ಹವಣಿಸುತ್ತಿರುತ್ತದೆ. ಆ ರಾತ್ರಿ ನಿದ್ರಿಸಿದರೆ ಒಂದು ಜನ್ಮದ ಪುಣ್ಯ ನಷ್ಟವಾದಂತೆ. ಯಾವುದು ಆ ರಾತ್ರಿ? ಶಿವನು ಕೇವಲ ಕಲ್ಲು ಅಥವಾ ಮೂರ್ತಿಯಲ್ಲ, ಆತ ಈ ಶೂನ್ಯ ಆಕಾಶದ ಶಕ್ತಿ ಎಂದು ವಿಜ್ಞಾನ ಹೇಳುತ್ತಿರುವುದು ಏಕೆ? ಇಂದಿನ ಈ ವಿಡಿಯೋ ಪ್ರಯಾಣದಲ್ಲಿ ನಾವು ಪುರಾಣಗಳ ನಿಗೂಢ ಪುಟಗಳನ್ನು ತಿರುವಿ ಹಾಕೋಣ. ಮಹಾಶಿವರಾತ್ರಿಯ ಹಿಂದಿನ ಆ ಅತೀಂದ್ರಿಯ Kathegalu ಮತ್ತು ನಿಮ್ಮ ಜೀವನವನ್ನೇ ಬದಲಿಸಬಲ್ಲ ಆ ನಾಲ್ಕು ಜಾಮದ ಪೂಜೆ ರಹಸ್ಯಗಳನ್ನು ನಿಮ್ಮ ಮುಂದೆ ಇಂದು ಬಿಚ್ಚಿಡಲಿದ್ದೇನೆ. ವಿಡಿಯೋ ಕೊನೆಯವರೆಗೂ ನೋಡಿ, ಯಾಕಂದರೆ ಅರ್ಧ ಮಾಹಿತಿ ಅಪಾಯಕಾರಿ. ಅದಕ್ಕೂ ಮೊದಲು ಯಾರೆಲ್ಲ ಎಂ ಜೆ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ಕಲ್ಪಿಸಿಕೊಳ್ಳಿ, ಸೃಷ್ಟಿಯ ಆರಂಭ ಕಾಲ, ಎಲ್ಲಿಯೂ ಬೆಳಕಿಲ್ಲ, ಬರೀ ಶೂನ್ಯ. ಅಂತಹ ಸಮಯದಲ್ಲಿ ಸೃಷ್ಟಿಕರ್ತ ಬ್ರಹ್ಮ ಮತ್ತು ರಕ್ಷಕ ವಿಷ್ಣುವಿನ ನಡುವೆ ಒಂದು ಭೀಕರ ಅಹಂಕಾರದ ಯುದ್ಧ ಶುರುವಾಯಿತು. ನಾನೇ ಶ್ರೇಷ್ಠ ಎಂಬ ಹಠ. ಈ ಅಹಂಕಾರ ಇಡೀ ಬ್ರಹ್ಮಾಂಡವನ್ನೇ ನಾಶ ಮಾಡುವ ಹಂತಕ್ಕೆ ತಲುಪಿದಾಗ ಪ್ರಕಟವಾಗಿದ್ದೇ ಆ ಅಗ್ನಿಸ್ತಂಭ. ಆ ಅಗ್ನಿಸ್ತಂಭದ ಅಂತ್ಯ ಹುಡುಕಲು ಬ್ರಹ್ಮ ಹಂಸವಾಗಿ ಮೇಲೆ ಹೋದರೆ ವಿಷ್ಣು ವರಾಹವಾಗಿ ಕೆಳಗೆ ಹೋದರು. ಸಾವಿರಾರು ವರ್ಷಗಳಾದರೂ ಅದರ ಕೊನೆ ಸಿಗಲಿಲ್ಲ. ಏಕೆ? ಅಲ್ಲಿ ಬ್ರಹ್ಮ ಮಾಡಿದ ಆ ಒಂದು ಸಣ್ಣ ಸುಳ್ಳು ಇಂದಿಗೂ ಅವರಿಗೆ ಪೂಜೆ ಇಲ್ಲದಂತೆ ಮಾಡಿದ್ದು ಹೇಗೆ? ಈ ಎರಡೂ ವಿಚಾರಗಳ ಜ್ಞಾನವನ್ನು ತಪ್ಪದೇ ಮುಂದಿನ ವಿಡಿಯೋಗಳಲ್ಲಿ ವೀಕ್ಷಿಸಬಹುದು. ಈ ರೀತಿಯಲ್ಲಿ ಶಿವನು ಲಿಂಗರೂಪದಲ್ಲಿ ಪ್ರಕಟವಾದ ಆ ಕ್ಷಣವೇ ಮಹಾಶಿವರಾತ್ರಿ. ಇದು ಕೇವಲ ಕಥೆಯಲ್ಲ, ಇದು ನಿಮ್ಮೊಳಗಿನ ಅಹಂಕಾರವನ್ನು ಸುಡುವ ಸಂಕೇತ. ಸಮುದ್ರ ಮಥನ ನಡೆದಾಗ ಅಮೃತ ಸಿಗುತ್ತದೆ ಎಂದು ಎಲ್ಲರೂ ಕಾತರರಾಗಿದ್ದರು. ಆದರೆ ಮೊದಲು ಬಂದಿದ್ದು ಅಮೃತವಲ್ಲ, ಇಡೀ ಸೃಷ್ಟಿಯನ್ನೇ ಸುಟ್ಟು ಭಸ್ಮ ಮಾಡಬಲ್ಲ ಹಾಲಾಹಲ ವಿಷ. ದೇವತೆಗಳು ದಾನವರು ಎಲ್ಲರೂ ದಿಕ್ಕಾಪಾಲಾಗಿ ಓಡುತ್ತಿದ್ದಾಗ ಲೋಕವನ್ನು ರಕ್ಷಿಸಲು ಬಂದವನೇ ಆ ಕೈಲಾಸವಾಸಿ. ಶಿವನು ವಿಷ ಕುಡಿದಾಗ ಪಾರ್ವತೀ ದೇವಿ ಏನು ಮಾಡಿದಳು? ಶಿವನ ಗಂಟಲು ನೀಲಿ ಬಣ್ಣಕ್ಕೆ ತಿರುಗಿದ್ದು ಏಕೆ? ಆ ವಿಷದ ತಾಪವನ್ನು ತಣಿಸಲು ದೇವತೆಗಳು ಇಡೀ ರಾತ್ರಿ ಶಿವನನ್ನು ಹೇಗೆ ಎಚ್ಚರವಾಗಿರಿಸಿದ್ದರು? ಈ ಕಥೆಯಲ್ಲೇ ಅಡಗಿದೆ ಜಾಗರಣೆಯ ಅಸಲಿ ರಹಸ್ಯ. ನಾವು ಜಾಗರಣೆ ಮಾಡುವುದು ಕೇವಲ ನಿದ್ದೆಗೆಡಲಲ್ಲ, ನಮ್ಮೊಳಗಿನ ನೆಗೆಟಿವಿಟಿ ಎಂಬ ವಿಷವನ್ನು ಜೀರ್ಣಿಸಿಕೊಳ್ಳಲು. ಸ್ನೇಹಿತರೆ, ಈಗ ಅತ್ಯಂತ ಮುಖ್ಯವಾದ ಭಾಗ.
ಪೂರ್ಣ ಫಲಪ್ರಾಪ್ತಿಗಾಗಿ ಚತುರ್ಯಾಮ ಪೂಜಾ ಅಂದರೆ the ultimate ritual guide. ಬಹಳಷ್ಟು ಜನ ಶಿವರಾತ್ರಿ ಮಾಡುತ್ತಾರೆ, ಆದರೆ ಫಲ ಸಿಗುತ್ತಿಲ್ಲ ಎಂದು ದೂರುತ್ತಾರೆ. ಕಾರಣ ಪೂಜೆಯ ಕ್ರಮ ತಪ್ಪಿರಬಹುದು. ಶಿವರಾತ್ರಿಯ ರಾತ್ರಿಯನ್ನು ನಾಲ್ಕು ಭಾಗಗಳಾಗಿ ಅಂದರೆ ನಾಲ್ಕು ಜಾಮಗಳಾಗಿ ವಿಂಗಡಿಸಲಾಗಿದೆ. ಪ್ರತಿಯೊಂದು ಜಾಮಕ್ಕೂ ಅದರದ್ದೇ ಆದ ಮಹತ್ವವಿದೆ. ಮೊದಲಿಗೆ ಒಂದನೇ ಜಾಮ ಸಂಜೆ ಆರರಿಂದ ಒಂಬತ್ತರವರೆಗೆ ಹಾಲು ಮತ್ತು ಪಂಚಗವ್ಯ ಇದನ್ನು ಅರ್ಪಿಸಿ ಅಭಿಷೇಕ ಮಾಡುವುದರಿಂದ ದೈಹಿಕ ಆರೋಗ್ಯ ಮತ್ತು ಸುಖ ಲಭಿಸುತ್ತದೆ. ಎರಡನೇ ಜಾಮ ಆರಂಭವಾಗುವುದು ರಾತ್ರಿ ಒಂಬತ್ತರಿಂದ ಮಧ್ಯರಾತ್ರಿ ಹನ್ನೆರಡರವರೆಗೆ. ಆ ಸಮಯದಲ್ಲಿ ಮೊಸರು ಮತ್ತು ತುಪ್ಪ ಈ ಎರಡೂ ಪದಾರ್ಥಗಳ ಅಭಿಷೇಕದಿಂದ ಸಂಪತ್ತು ಮತ್ತು ಐಶ್ವರ್ಯ ಲಭಿಸುತ್ತದೆ. ಮೂರನೇ ಜಾಮ ಮಧ್ಯರಾತ್ರಿ ಹನ್ನೆರಡರಿಂದ ಬೆಳಗಿನ ಜಾವ ಮೂರರವರೆಗೆ. ಈ ಸಮಯದಲ್ಲಿ ಜೇನುತುಪ್ಪ ಮತ್ತು ಕಬ್ಬಿನ ಹಾಲಿನಿಂದ ಅಭಿಷೇಕ ಮಾಡಿದರೆ ಜ್ಞಾನ ಲಭಿಸಿ ಶತ್ರುನಾಶವಾಗುತ್ತದೆ. ನಾಲ್ಕನೆಯ ಜಾಮ ಬೆಳಗಿನ ಮೂರು ಗಂಟೆಯಿಂದ ಬೆಳಗಿನ ಆರು ಗಂಟೆಯವರೆಗೆ. ಈ ಸಮಯದಲ್ಲಿ ಎಳನೀರು ಮತ್ತು ಶುದ್ಧ ಜಲದಿಂದ ಅಭಿಷೇಕ ಮಾಡಿದರೆ ಮೋಕ್ಷ ಮತ್ತು ಆತ್ಮದರ್ಶನವಾಗುತ್ತದೆ. ಲಿಂಗೋದ್ಭವ ಕಾಲದಲ್ಲಿ ಅಂದರೆ ಮಧ್ಯರಾತ್ರಿ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರ ನಡುವೆ ಮಾಡುವ ಧ್ಯಾನವು ನೂರು ವರ್ಷಗಳ ತಪಸ್ಸಿಗೆ ಸಮಾನ. ಆ ಸಮಯದಲ್ಲಿ ನೀವು ಏನು ಕೇಳಿಕೊಂಡರೂ ಈಡೇರುತ್ತದೆ ಎನ್ನಲಾಗುತ್ತದೆ. ಅದು ಹೇಗೆ ವಿವರಿಸುತ್ತೇನೆ ಕೇಳಿ. ಶಿವನಿಗೆ ಒಂದು ಬಿಲ್ವಪತ್ರೆ ಅರ್ಪಿಸಿದರೆ ಮೂರು ಜನ್ಮದ ಪಾಪನಾಶವಾಗುತ್ತದೆ ಎನ್ನುತ್ತದೆ ಶಾಸ್ತ್ರ. ಈ ಎಲೆಯ ಆಕಾರದಲ್ಲೂ ಒಂದು ರಹಸ್ಯವಿದೆ. ಇದು ಮನುಷ್ಯನ ಮೂರು ಗುಣಗಳಾದ ಸತ್ವ, ರಜ ಮತ್ತು ತಮಸ್ಸುಗಳನ್ನು ಶಿವನಿಗೆ ಅರ್ಪಿಸುವ ಸಂಕೇತ. ಅದರೊಂದಿಗೆ ಮಂತ್ರಶಕ್ತಿ. OmNamahShivaya ಎನ್ನುವುದು ಕೇವಲ ಮಂತ್ರವಲ್ಲ, ಇದು ಪಂಚಭೂತಗಳ ಸಂಕೇತ. ನಾ ಎಂದರೆ ಭೂಮಿ, ಮಾ ಎಂದರೆ ನೀರು, ಶಿ ಎಂದರೆ ಅಗ್ನಿ, ವಾ ಎಂದರೆ ವಾಯು, ಯಾ ಎಂದರೆ ಆಕಾಶ. ಈ ಮಂತ್ರವನ್ನು ಜಪಿಸುವಾಗ ನಿಮ್ಮ ದೇಹದ ಪ್ರತಿಕಣವು ಹೇಗೆ ಕಂಪಿಸುತ್ತದೆ ಎಂಬುದನ್ನು ವೈಜ್ಞಾನಿಕವಾಗಿ ಇಲ್ಲಿ ಗಮನಿಸಿ. ಶಿವರಾತ್ರಿಯಂದು ಮಂತ್ರಪಠಣ ಮಾಡುವಾಗ ಅದರ ಅರ್ಥ ತಿಳಿದಿದ್ದರೆ ಅದರ ಶಕ್ತಿ ಹತ್ತು ಪಟ್ಟು ಹೆಚ್ಚಾಗುತ್ತದೆ. ಹಾಗಾಗಿ ಮಂತ್ರಗಳ ವಿಜ್ಞಾನ ಮತ್ತು ಅರ್ಥ ಅಂದರೆ the science of mantras ತಿಳಿಯುವುದು ಮತ್ತು ಈ ದಿನ ರಾತ್ರಿ ಈಗ ತಿಳಿಸಲಾಗುವ ಮಂತ್ರ ಜಪಿಸುವುದು. ಮೊದಲನೆಯದು ಮಹಾಮೃತ್ಯುಂಜಯ ಮಂತ್ರ. ಆ ಮಂತ್ರ ಹೀಗಿದೆ: ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಾಂ ಊರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಇದರ ಅರ್ಥ ಮತ್ತು ಮಹತ್ವ.
ಮೂರು ಕಣ್ಣುಗಳಿರುವ ಶಿವನನ್ನು ನಾವು ಆರಾಧಿಸುತ್ತೇವೆ. ಹಣ್ಣಾದ ಸೌತೆಕಾಯಿಯು ಬಳ್ಳಿಯಿಂದ ಹೇಗೆ ಸಲೀಸಾಗಿ ಬಿಡಿಸಿಕೊಳ್ಳುತ್ತದೆಯೋ ಹಾಗೆಯೇ ನಮ್ಮನ್ನು ಈ ಸಾವು ನೋವುಗಳ ಸಂಸಾರದಿಂದ ಮುಕ್ತಗೊಳಿಸಿ ಮೋಕ್ಷದ ಕಡೆಗೆ ಕೊಂಡೊಯ್ಯು. ಈ ಮಂತ್ರವನ್ನು ನಿರಂತರ ಪಠಿಸುವುದರಿಂದ ಅಕಾಲಿಕ ಮೃತ್ಯುವಿನ ಭಯ ದೂರವಾಗುತ್ತದೆ ಮತ್ತು ದೀರ್ಘಾಯುಷ್ಯ ಲಭಿಸುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಎರಡನೆಯದು ಶಿವಪಂಚಾಕ್ಷರಿ ಸ್ತೋತ್ರ, ಅಂದರೆ ನಾಗೇಂದ್ರ ಹಾರಾಯ. ಇದರ ಪ್ರತಿಯೊಂದು ಶ್ಲೋಕವು ನ, ಮ, ಶಿ, ವ, ಯ ಎಂಬ ಅಕ್ಷರಗಳಿಂದ ಆರಂಭವಾಗುತ್ತದೆ. ಈ ಐದು ಅಕ್ಷರಗಳು ಪಂಚಭೂತಗಳನ್ನು ಶುದ್ಧೀಕರಿಸುತ್ತವೆ ಎಂದು ತಿಳಿಯಿರಿ. ಮೂರನೆಯದು ಶಿವತಾಂಡವ ಸ್ತೋತ್ರ. ಇದನ್ನು ರಾವಣನು ರಚಿಸಿದನು. ಇದು ಅತ್ಯಂತ ಶಕ್ತಿಯುತವಾದ ಲಯಬದ್ಧ ಸ್ತೋತ್ರ. ಇದನ್ನು ಕೇಳುವುದರಿಂದ ಮನಸ್ಸಿನ ಒತ್ತಡ ಕಡಿಮೆಯಾಗಿ ಶಕ್ತಿ ಸಂಚಲನವಾಗುತ್ತದೆ. ಸ್ನೇಹಿತರೆ, ಶಿವಸ್ವರೂಪಿ ರುದ್ರ ಉಗಮವು ವೇದಗಳ ಕಾಲವಾಗಿದೆ. ಋಗ್ವೇದದಲ್ಲಿ ಶಿವನನ್ನು ರುದ್ರ ಎಂದು ಕರೆಯಲಾಗಿದೆ. ರುದ್ರ ಎಂದರೆ ಅಳುವವರ ಕಣ್ಣೀರು ಒರೆಸುವವನು ಅಥವಾ ಗರ್ಜಿಸುವವನು. ಪ್ರಕೃತಿಯ ಭಯಾನಕ ಶಕ್ತಿ ಮತ್ತು ಶಾಂತ ಶಕ್ತಿ ಎರಡೂ ಶಿವನೇ ಎಂಬುದು ಇದರ ಇತಿಹಾಸ. ಇಂತಹ ಶಿವ ಮತ್ತು ಗಂಗೆಯ ಇತಿಹಾಸಗಳ ಪುಟಗಳನ್ನು ತಿರುವಿದರೆ, ಭಗೀರಥನ ತಪಸ್ಸಿಗೆ ಮೆಚ್ಚಿದ ಗಂಗೆ ಭೂಮಿಗೆ ಇಳಿಯುವಾಗ ಅವಳ ವೇಗವನ್ನು ತಡೆಯಲು ಶಿವನು ತನ್ನ ಜಟೆಯಲ್ಲಿ ಅವಳನ್ನು ಬಂಧಿಸಿದನು. ಇದು ಕೇವಲ ಕಥೆಯಲ್ಲ. ಆಕಾಶದಿಂದ ಬೀಳುವ ಬೃಹತ್ ಶಕ್ತಿಯನ್ನು, ಅಂದರೆ ಕಾಸ್ಮಿಕ್ ಎನರ್ಜಿಯನ್ನು ಹೇಗೆ ಶೇಖರಿಸಿ ಮನುಕುಲಕ್ಕೆ ಬಳಸಬಹುದು ಎಂಬ ತಾಂತ್ರಿಕ ಸಂಕೇತವಿದು. ಇದರೊಂದಿಗೆ ಶಿವನ ಆಯುಧ ಮತ್ತು ಆಭರಣಗಳ ರಹಸ್ಯ ತಿಳಿಯದೇ ಇದ್ದಲ್ಲಿ ಇಂದಿನ ವಿಡಿಯೋ ಅಪೂರ್ಣ. ಹಾಗಾಗಿ ಇವುಗಳನ್ನು ಒಂದೊಂದಾಗಿ ವಿವರಿಸುತ್ತೇವೆ, ಕೇಳಿ. ತ್ರಿಶೂಲ ಇದು ಕೇವಲ ಆಯುಧವಲ್ಲ, ಇದು ಮನುಷ್ಯನ ಮೂರು ನಾಡಿಗಳಾದ ಇಡ, ಪಿಂಗಳ ಮತ್ತು ಸುಷುಮ್ನಾ ನಾಡಿಗಳ ಸಂಕೇತ. ಅಂದರೆ ಮನಸ್ಸು ಮತ್ತು ಪ್ರಾಣಶಕ್ತಿಯ ಸಮತೋಲನ. ಡಮರುಗ ಬ್ರಹ್ಮಾಂಡದ ಸೃಷ್ಟಿ ಶಬ್ದದಿಂದ, ಅಂದರೆ ಸೌಂಡ್ ಆರ್ ವೈಬ್ರೇಷನ್ ಆಗಿದೆ ಎಂಬುದು ವಿಜ್ಞಾನದ ಮಾತು. ಆ ಮೊದಲ ಶಬ್ದವೇ ಶಿವನ ಡಮರುಗದಿಂದ ಬಂದ ನಾದ. ಕುತ್ತಿಗೆಯ ಹಾವು. ಹಾವು ಕುಂಡಲಿನಿ ಶಕ್ತಿಯ ಸಂಕೇತ. ವಾಸುಕಿಯು ಶಿವನ ಕುತ್ತಿಗೆಯಲ್ಲಿದ್ದಾನೆ ಎಂದರೆ ಶಿವನು ತನ್ನ ಪ್ರಾಣವನ್ನು ಸಂಪೂರ್ಣವಾಗಿ ನಿಯಂತ್ರಿಸಿದ್ದಾನೆ ಎಂದರ್ಥ. ಮೂರನೆಯ ಕಣ್ಣು. ಇದು ವಿನಾಶದ ಸಂಕೇತ ಮಾತ್ರವಲ್ಲ, ಇದು ಜ್ಞಾನದ ಕಣ್ಣು, ಅಂದರೆ ಪೀನಿಯಲ್ ಗ್ಲ್ಯಾಂಡ್. ನಮ್ಮೊಳಗಿನ ಅಜ್ಞಾನವನ್ನು ಸುಡಲು ಈ ಕಣ್ಣು ತೆರೆಯಬೇಕು. ಗೆಳೆಯರೆ, ಶಿವರಾತ್ರಿ ಎಂದರೆ ಕೇವಲ ಉಪವಾಸವಲ್ಲ, ಅದು ನಿಮ್ಮ ಅಂತರಾತ್ಮದ ಹಬ್ಬ. ಮರುದಿನ ಮುಂಜಾನೆ ಪಾರಣೆ ಮಾಡುವಾಗ ನಿಮ್ಮಲ್ಲಿ ಹೊಸ ಉತ್ಸಾಹ ಇರಬೇಕು. ಈ ಬಾರಿಯ ಶಿವರಾತ್ರಿ ಕೇವಲ ಆಚರಣೆಯಾಗಿ ಮಾಡಬೇಡಿ, ಒಂದು ಅನುಭವವಾಗಿ ಸ್ವೀಕರಿಸಿ. ಇಂದಿನ ಈ ಮಾಹಿತಿ ನಿಮ್ಮ ಜೀವನದಲ್ಲಿ ಬೆಳಕು ತರಲಿ. ನಿಮ್ಮ ನೆಚ್ಚಿನ ಶಿವದೇವಸ್ಥಾನ ಯಾವುದು? ಕಮೆಂಟ್ನಲ್ಲಿ ತಿಳಿಸಿ ಮತ್ತು OmNamahShivaya ಎಂದು ಬರೆಯಲು ಮರೆಯಬೇಡಿ. ಈ ಪವಿತ್ರ ಮಾಹಿತಿ ನಿಮ್ಮ ಆತ್ಮೀಯರಿಗೂ ತಲುಪಲಿ. ವಿಡಿಯೋ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ನಿಗೂಢ ರಹಸ್ಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಹರ ಹರ ಮಹಾದೇವ.